ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಆಚರಿಸುವಂತಹ ಹೊಸ್ತಿಲ ಹುಣ್ಣಿಮೆ ಯಾವ ದಿನ ನಾವು ಆಚರಿಸಬೇಕು, ಹಾಗೆಯೇ ಯಾವ ಸಮಯದಲ್ಲಿ ಹೊಸ್ತಿಲ ಪೂಜೆಯನ್ನ ಮಾಡಬೇಕು, ಹೊಸ್ತಿಲ ಹುಣ್ಣಿಮೆಯನ್ನ ಈ ಮಾರ್ಗಶಿರ ಮಾಸದಲ್ಲಿ ಮಾಡುವಂತ ಮಹತ್ವವೇನು, ಹಾಗೆಯೇ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನ ನಾವು ಹೊಸ್ತಿಲ ಹುಣ್ಣಿಮೆ ಅಂತ ಕರಿತೀವಿ. ಹೊಸ್ತಿಲ ಹುಣ್ಣಿಮೆ ಹೆಸರೇ ಸೂಚಿಸುವಂತೆ ಹೊಸ್ತಿಲ ಪೂಜೆಯನ್ನ ಮಾಡುವಂತದ್ದು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೊಸ್ತಿಲನ್ನ ಯಾರ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಸೂರ್ಯ ಉದಯವಾಗುವುದಕ್ಕಿಂತ ಮುಂಚೆ ಹಾಗೆಯೇ ಗೋಧೂಳಿ ಸಮಯದಲ್ಲಿ ಪೂಜಿಸ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಯಾಕಂತಂದ್ರೆ ಹೊಸ್ತಿಲಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ, ಹಾಗೇನೆ ಶ್ರೀಮನ್ ನಾರಾಯಣವ್ರು ಕೂಡ ನೆಲೆಸಿರ್ತಾರೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಹೊಸ್ತಿಲ ಪೂಜೆಯನ್ನ ಮಾಡುವಂತದ್ದು ಹೆಚ್ಚಿನ ಮಹತ್ವವನ್ನ ತಂದುಕೊಡುತ್ತೆ. ಮನೆಗೆ ಶಾಂತಿ, ಶ್ರೇಯಸ್ಸು, ಅಷ್ಟೈಶ್ವರ್ಯವನ್ನ ತಂದುಕೊಡುವಂತದ್ದು ಹೊಸ್ತಿಲ ಪೂಜೆ ಸ್ನೇಹಿತರೆ. ಹಾಗಾಗಿ ಪ್ರತಿ ದಿನದಲ್ಲೂ ಮಾಡುವಂತ ಹೊಸ್ತಿಲ ಪೂಜೆಗೂ ಹಾಗೇನೆ ಹೊಸ್ತಿಲ ಹುಣ್ಣಿಮೆ ದಿನ ಮಾಡುವಂತ ಪೂಜೆಗೂ ತುಂಬಾನೇ ವ್ಯತ್ಯಾಸ ಇದೆ ಸ್ನೇಹಿತರೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾರ್ಗಶಿರ ಮಾಸ ತುಂಬಾನೇ ಮಹಾ ಬಹಳ ಮುಖ್ಯವಾದುವಂಥದ್ದು. ಯಾಕಂತಂದ್ರೆ ಪ್ರತಿ ಒಂದು ಮಾಸಕ್ಕೂ ಕೂಡ ಅದರದ್ದೇ ಆದಂತ ಮಹತ್ವ, ವಿಶೇಷತೆ ಪ್ರತಿಯೊಂದು ಕೂಡ ಇದೆ. ಅದೇ ರೀತಿ ಮಾರ್ಗಶಿರ ಮಾಸ ತುಂಬಾನೇ ಲಕ್ಷ್ಮೀ ಪೂಜೆಗೆ ಹಾಗೇನೆ ವಿಷ್ಣುವಿನ ಪೂಜೆಗೆ ಹೆಚ್ಚಿನ ಮಹತ್ವವನ್ನ ಕೊಡ್ತೀವಿ. ಈ ಸಮಯದಲ್ಲಿ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ನಾವು ಹೊಸ್ತಿಲ ಹುಣ್ಣಿಮೆ ದಿನ ಹೊಸ್ತಿಲನ್ನ ಪೂಜಿಸೋದ್ರಿಂದ, ಆರಾಧಿಸೋದ್ರಿಂದ ಲಕ್ಷ್ಮಿಯ ಅನುಗ್ರಹ ನಮ್ಗೆ ದೊರೀತಾ ಬರುತ್ತೆ. ಜೊತೆಗೆ ಲಕ್ಷ್ಮಿಯ ಅನುಗ್ರಹ ಜೊತೆಗೆ ವಿಷ್ಣುವಿನ ಅನುಗ್ರಹವೂ ಕೂಡ ದೊರೆಯುತ್ತೆ ಸ್ನೇಹಿತರೆ. ಹಾಗಿದ್ರೆ ಇಷ್ಟೊಂದು ವಿಶೇಷತೆಯನ್ನ ಹೊಂದಿರುವಂತ ಹೊಸ್ತಿಲ ಹುಣ್ಣಿಮೆಯನ್ನ ನಾವು ಯಾವ ದಿನ ಆಚರಿಸಬೇಕು, ಈ ಬಾರಿ ಹೊಸ್ತಿಲ ಹುಣ್ಣಿಮೆ ಯಾವ ದಿನ ಬಂದಿದೆ, ಸಂಪೂರ್ಣ ವಿವರವನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಹೊಸ್ತಿಲ ಹುಣ್ಣಿಮೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಡಿಸೆಂಬರ್ ನಾಲ್ಕನೇ ತಾರೀಕು ಗುರುವಾರ ದಿನ ಬಂದಿದೆ ಸ್ನೇಹಿತರೆ. ನಮ್ಗೆ ಹೊಸ್ತಿಲ ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂತದ್ದು ಗುರುವಾರ ದಿನ ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು ಶುಕ್ರವಾರ ಐದನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತೇಳು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಯಾವುದೇ ಒಂದು ಹುಣ್ಣಿಮೆ ಪೂಜೆಯನ್ನ ಮಾಡ್ಲಿ ಅಥವಾ ಅಮಾವಾಸ್ಯೆ ಪೂಜೆಯನ್ನ ಮಾಡ್ಲಿ, ಅವತ್ತಿನ ತಿಥಿ ನಮ್ಗೆ ಸೂರ್ಯೋದಯದ ಸಮಯಕ್ಕೆ ಸಿಗ್ಬೇಕಾಗುತ್ತೆ. ಹಾಗಾಗಿ ನಮ್ಗೆ ಹೆಚ್ಚಿನ ಒಂದು ಹುಣ್ಣಿಮೆಯ ತಿಥಿ ಹಾಗೇನೆ ಸೂರ್ಯೋದಯದ ಸಮಯಕ್ಕೆ ನಮ್ಗೆ ಗುರುವಾರ ದಿನ ನಾಲ್ಕನೇ ತಾರೀಕು ನಮ್ಗೆ ಸಿಗೋದ್ರಿಂದ ಈ ಒಂದು ಹೊಸ್ತಿಲ ಹುಣ್ಣಿಮೆಯನ್ನ ಗುರುವಾರ ದಿನ ಆಚರಿಸುವಂತದ್ದು ತುಂಬಾನೇ ವಿಶೇಷ. ಹಾಗೇನೆ ಯಾವ ಸಮಯದಲ್ಲಿ ನಾವು ಹೊಸ್ತಿಲ ಹುಣ್ಣಿಮೆಯನ್ನ ಮಾಡೋದ್ರಿಂದ ನಮ್ಗೆ ಹೆಚ್ಚಿನ ಫಲ ಸಿಗುತ್ತೆ ಅಂತ ನೋಡೋದಾದ್ರೆ, ನಮ್ಗೆ ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನೇ ಆಗಿರ್ಲಿ, ಹಬ್ಬಗಳೇ ಆಗಿರ್ಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆನೇ ಆಗಿರ್ಲಿ ಸ್ನೇಹಿತರೆ, ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡುವಂಥದ್ದು ಹಾಗೆ ಸೂರ್ಯೋದಯದ ಸಮಯದಲ್ಲಿ ಪೂಜೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಆದ್ರೆ ಹೊಸ್ತಿಲ ಹುಣ್ಣಿಮೆಯನ್ನ ಈ ಬಾರಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ನಮ್ಗೆ ಹುಣ್ಣಿಮೆಯ ತಿಥಿ ಪ್ರಾರಂಭವಾಗುವಂತದ್ದೇ ಎಂಟು ಗಂಟೆ ಮೂವತ್ತೇಳು ನಿಮಿಷದ ಮೇಲಾಗಿರುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ. ಹಾಗಾಗಿ ಹೊಸ್ತಿಲ ಹುಣ್ಣಿಮೆಯನ್ನ ನಾವು ಸಾಯಂಕಾಲದ ಸಮಯ ಅಂದ್ರೆ ಐದೂವರೆಯಿಂದ ಏಳು ಗಂಟೆ ಒಳಗಡೆ ಮಾಡ್ಬೇಕಾಗುತ್ತೆ. ವಿಶೇಷವಾಗಿ ಮಹಾಲಕ್ಷ್ಮಿ ಪೂಜೆಯನ್ನ, ಹೊಸ್ತಿಲ ಪೂಜೆಯನ್ನ ಸಾಯಂಕಾಲದ ಸಮಯದಲ್ಲಿ ಮಾಡುವುದು ಹೆಚ್ಚಿನ ಫಲವನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹೊಸ್ತಿಲ ಹುಣ್ಣಿಮೆ ಪೂಜೆಯನ್ನ ಯಾರೆಲ್ಲ ಮಾಡ್ತಿರೋ ಈ ಬಾರಿ ಹೊಸ್ತಿಲ ಹುಣ್ಣಿಮೆ ಪೂಜೆಯನ್ನ ನೀವು ಸಾಯಂಕಾಲದ ಸಮಯ ಗೋಧೂಳಿ ಸಮಯದಲ್ಲಿ ಮಾಡಿ ಸ್ನೇಹಿತರೆ. ಹೊಸ್ತಿಲ ಹುಣ್ಣಿಮೆಯನ್ನ ಯಾವ ರೀತಿ ಶಾಸ್ತ್ರೋಕ್ತವಾಗಿ ಸರಳವಾಗಿ ಮಾಡ್ಬೇಕು ಅಂತ ನಾನು ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.